ಪಶ್ಚಿಮ Africa ದಲ್ಲಿ ದೊಡ್ಡ ಮಟ್ಟದ ಸಾರ್ವಜನಿಕ ಆರೋಗ್ಯ ಬಿಕ್ಕಟ್ಟು ತಲೆದೋರಿದೆ. ಮತ್ತದಕ್ಕೆ ಕಾರಣವಾಗಿರೋದು ಭಾರತೀಯ ಔಷಧ ಕಂಪನಿಯೊಂದು ಪರವಾನಗಿ ಇಲ್ಲದೆ ತಯಾರಿಸಿ ರಫ್ತು ಮಾಡ್ತಿರುವ ಓಪಿಯಾಡ್ಗಳು. ಈ ಆಘಾತಕಾರಿ ಸಂಗತಿಯನ್ನ ಬಯಲು ಮಾಡಿರೋದು BBC ವರ್ಲ್ಡ್ ಸರ್ವಿಸ್ನ ಪ್ರಶಸ್ತಿ ವಿಜೇತ BBC ಇನ್ವೆಸ್ಟಿಗೇಷನ್ ತಂಡದ ಹೊಸ ಸಾಕ್ಷ್ಯಚಿತ್ರ. ಆ ಸಾಕ್ಷ್ಯಚಿತ್ರದ ಹೆಸರು India's Opioid Kings. ಮುಂಬೈ ಮೂಲದ ಅವಿಯೋ ಫಾರ್ಮಾಸ್ಯೂಟಿಕಲ್ ವಿಭಿನ್ನ ಬ್ರಾಂಡ್ ಹೆಸರುಗಳ ಅಡಿಯಲ್ಲಿ ಹಲವಾರು ಮಾತ್ರೆಗಳನ್ನು ತಯಾರು ಮಾಡುತ್ತೆ. ಕಾನೂನುಬದ್ಧ ಔಷಧಿಗಳಂತೆ ಕಾಣುವ ಹಾಗೆ ಇವನ್ನ ಪ್ಯಾಕ್ ಮಾಡಲಾಗಿದೆ. ಆದರೆ ಎಲ್ಲವೂ ಒಂದೇ ರೀತಿಯ ಹಾನಿಕಾರಕ ಪದಾರ್ಥಗಳ ಮಿಶ್ರಣವನ್ನ ಒಳಗೊಂಡಿರುತ್ತೆ. ಅವು ಯಾವ್ಯಾವ್ದು ಅಂತಂದ್ರೆ ಪ್ರಬಲ ಓಪಿಯಾಯ್ಡ್ ಆಗಿರುವ ಟಾಪೆಂಟಡಾಲ್ ಮತ್ತು ಸ್ನಾಯು ಸಡಿಲಗೊಳಿಸುವ ಕ್ಯಾರಿಸೋಪ್ರೋಡಾಲ್. ಇವೆರಡನ್ನೂ ಯುರೋಪ್ನಲ್ಲಿ ನಿಷೇಧಿಸಲಾಗಿದೆ. ಈ ಔಷಧಿಗಳ ಕಾಂಬಿನೇಷನ್ ಅನ್ನ ಜಗತ್ತಿನಲ್ಲಿ ಎಲ್ಲೂ ಬಳಸೋಕೆ ಪರವಾನಗಿ ಇಲ್ಲ. ಇವು ಉಸಿರಾಟದ ತೊಂದರೆಗಳಿಗೂ ಕಾರಣ ಆಗಬಹುದು. ಪ್ರಮಾಣ ಮಿತಿ ಮೀರಿದ್ರೆ ಪ್ರಾಣವನ್ನೇ ತೆಗಿಬಹುದು. ಇಂತಹ ಅಪಾಯಗಳ ಹೊರತಾಗಿನೂ ಈ ಓಪಿಯಾಡ್ಗಳನ್ನ ಪಶ್ಚಿಮ Africa ದ ಅನೇಕ ದೇಶಗಳಲ್ಲಿ ಬೀದಿ ಬೀದಿಗಳಲ್ಲಿ ಮಾರಾಟ ಮಾಡಲಾಗ್ತಿದೆ. ಘಾನಾ, ನೈಜೀರಿಯಾ ಮತ್ತು ಕೋಟ್ ಡಿಐವೋಯಿರ್ ಬೀದಿಗಳಲ್ಲಿ ಅವಿಯೋ ಕಂಪನಿಯ ಈ ಮಿಶ್ರಣದ ಪ್ಯಾಕೆಟ್ಗಳು ಮಾರಾಟವಾಗ್ತಿದೆ ಅನ್ನೋದನ್ನ BBC ನಡೆಸಿರುವ ಸ್ಟಿಂಗ್ ಕಾರ್ಯಾಚರಣೆಯ ಈ ಸಾಕ್ಷ್ಯಚಿತ್ರ ಬಯಲು ಮಾಡಿದೆ. ಭಾರತದಲ್ಲಿನ ಅವಿಯೋ ಕಾರ್ಖಾನೆಯಲ್ಲಿ ಮಾದಕ ದ್ರವ್ಯಗಳನ್ನು ಪತ್ತೆ ಹಚ್ಚಿದ ನಂತರ ಕಾರ್ಖಾನೆಯೊಳಗೆ ಒಬ್ಬ ರಹಸ್ಯ ವರದಿಗಾರನನ್ನ BBC ಕಳಿಸ್ತು. ನೈಜೀರಿಯಾಕ್ಕೆ ಓಪಿಯಾಡ್ಗಳನ್ನು ಪೂರೈಸುವ ಆಫ್ರಿಕನ್ ಉದ್ಯಮಿಯ ಸೋಗಿನಲ್ಲಿ ಒಳಹೋದ ವರದಿಗಾರ ಗುಪ್ತ ಕ್ಯಾಮೆರಾ ಬಳಸಿ ಈ ಸತ್ಯ ಬಯಲು ಮಾಡಿದ್ದಾರೆ. ಅವಿಯೋ ನಿರ್ದೇಶಕರಲ್ಲಿ ಒಬ್ಬರಾದ ವಿನೋದ್ ಶರ್ಮಾ ಅವರ ಗುಟ್ಟು ಈ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿದೆ. ಪಶ್ಚಿಮ ಆಫ್ರಿಕಾದಾದ್ಯಂತ ಮಾರಾಟವಾಗುವ ಅದೇ ಅಪಾಯಕಾರಿ ಉತ್ಪನ್ನಗಳನ್ನೇ ವಿನೋದ್ ಶರ್ಮಾ ತೋರಿಸಿರೋದು ರಹಸ್ಯ ಕಾರ್ಯಾಚರಣೆಯಲ್ಲಿ ಸರಿಯಾಗಿದೆ. ಒಂದೇ ಬಾರಿಗೆ 2 ಅಥವಾ 3 ಮಾತ್ರೆಗಳನ್ನು ತೆಗೆದುಕೊಂಡ್ರೆ ವಿಶ್ರಾಂತಿ ಪಡಿಬಹುದು ಮತ್ತು ಉಲ್ಲಾಸ ಕೂಡ ಉಂಟಾಗತ್ತೆ ಅಂತೆಲ್ಲ ಶರ್ಮಾ ಹೇಳೋದು ಕ್ಯಾಮೆರಾದಲ್ಲಿ ಸರಿಯಾಗಿದೆ. ಅವಿಯೋ ಕಾರ್ಖಾನೆಯಲ್ಲಿ ತಯಾರಿಸಿದ ಮಾತ್ರೆಗಳ ಪೆಟ್ಟಿಗೆಯನ್ನ ಹಿಡಿದು ತೋರಿಸುವ ಶರ್ಮಾ, ಅದು ಆರೋಗ್ಯಕ್ಕೆ ತುಂಬಾ ಹಾನಿಕಾರಕ, ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ದೊಡ್ಡ ಉದ್ಯಮವಾಗಿದೆ ಅಂತ ಒಪ್ಕೊಳ್ಳೋದು ಕೂಡ ರಹಸ್ಯ ಕಾರ್ಯಾಚರಣೆಯಲ್ಲಿದೆ. ಘಾನಾ, ನೈಜೀರಿಯಾ ಮತ್ತು ಕೋಟ್ ಡಿಐವೋಯಿರ್ ಸೇರಿದಂತೆ ಪಶ್ಚಿಮ ಆಫ್ರಿಕಾದಾದ್ಯಂತ ಲಕ್ಷಾಂತರ ಯುವಕರ ಆರೋಗ್ಯಕ್ಕೆ ಮಾರಕವಾಗಿ ಪರಿಣಮಿಸಿರುವ ಇಂಥದ್ದೊಂದು ಕರಾಳ ದಂಧೆಯನ್ನ BBC ಯ ಸಾಕ್ಷ್ಯಚಿತ್ರ ಬಹಿರಂಗಪಡಿಸಿದೆ. ಘಾನಾದ ತಮಾಲೆ ನಗರದಲ್ಲಿ ಅನೇಕ ಯುವಕರು ಅಕ್ರಮ ಓಪಿಯಾಡ್ಗಳನ್ನು ಸೇವಿಸ್ತಾ ಇದ್ದಾರೆ. ನಗರದ ಮುಖ್ಯಸ್ಥರಲ್ಲಿ ಒಬ್ಬರಾದ ಅಲ್ ಹಸನ್ ಮಹಮ್ ಅವರು 100 ನಾಗರಿಕರ ಸ್ವಯಂ ಪ್ರೇರಿತ ಕಾರ್ಯಪಡೆ ರಚಿಸಿದ್ದು, ಈ ಅಪಾಯಕಾರಿ ಡ್ರಗ್ ವ್ಯಾಪಾರಿಗಳ ಮೇಲೆ ದಾಳಿ ಮಾಡಿ ಅವನ್ನ ಇಲ್ಲವಾಗಿಸುವ ಉದ್ದೇಶ ಹೊಂದಿದೆ ಅಂತ BBC ವರದಿ ಹೇಳುತ್ತೆ. 22.5 ಕೋಟಿ ಜನಸಂಖ್ಯೆಯನ್ನು ಹೊಂದಿರುವ ನೈಜೀರಿಯಾ ಈ ಮಾತ್ರೆಗಳಿಗೆ ಅತಿದೊಡ್ಡ ಮಾರುಕಟ್ಟೆ ಆಗಿದೆ. ಭಾರತದ ಔಷಧಿ ಕಂಪನಿಗಳು ಈ ಔಷಧಿಗಳನ್ನು ತರಿಸಿಕೊಳ್ಳುವ ದೇಶದ ಮಾನದಂಡಗಳನ್ನು ಪೂರೈಸದ ಹೊರತು ಪರವಾನಗಿ ಪಡೆಯದ ಔಷಧಿಗಳನ್ನ ಕಾನೂನುಬದ್ಧವಾಗಿ ತಯಾರಿಸೋಕೆ ಮತ್ತು ರಫ್ತು ಮಾಡೋಕೆ ಸಾಧ್ಯ ಇಲ್ಲ. ಅವಿಯೋ ಟ್ಯಾಪ್ರೊಡಾಲ್ ಮತ್ತು ಅಂಥದ್ದೇ ಉತ್ಪನ್ನಗಳನ್ನ ಘಾನಾಕ್ಕೆ ರವಾನಿಸುತ್ತೆ. ಅಲ್ಲಿ ಟಾಪೆಂಟಡಾಲ್ ಮತ್ತು ಕ್ಯಾರಿಸೋಪ್ರೊಡಾಲ್ ಈ ಸಂಯೋಜನೆ ಘಾನಾದ ರಾಷ್ಟ್ರೀಯ ಔಷಧ ಜಾರಿ ಸಂಸ್ಥೆಯ ಪ್ರಕಾರ ಪರವಾನಗಿ ಪಡೆದಿಲ್ಲ ಮತ್ತು ಕಾನೂನು ಬಾಹಿರವಾಗಿದೆ. ಟ್ಯಾಪ್ರೊಡಾಲ್ ಅನ್ನ ಘಾನಾಕ್ಕೆ ಸಾಗಿಸುವ ಮೂಲಕ ಅವಿಯೋ ಭಾರತೀಯ ಕಾನೂನನ್ನ ಉಲ್ಲಂಘಿಸ್ತಾ ಇದೆ. BBC ನಡೆಸಿದ ತನಿಖೆ ಈ ಅಂಶವನ್ನ ಬಹಿರಂಗಪಡಿಸ್ತಾ ಇದ್ದಂತೆ ಭಾರತ ಸರ್ಕಾರ ಈ ಎರಡೂ ಓಪಿಯಾಡ್ಗಳನ್ನ ನಿಷೇಧಿಸಿದೆ.
ಔಷಧಗಳನ್ನು ತಯಾರಿಸೋಕೆ ಮತ್ತು ರಫ್ತು ಮಾಡೋಕೆ ನೀಡಿದ್ದ ಅನುಮತಿ ಹಿಂಪಡೆಯಲಾಗಿದೆ ಅಂತ ಭಾರತದ drugs controller general doctor Rajiv Singh Raghuvanshi ಬರೆದ ಪತ್ರವನ್ನ ಉಲ್ಲೇಖಿಸಿ BBC ಈ ವಿಷಯವನ್ನ ವರದಿ ಮಾಡಿದೆ. ಮುಂಬೈನಲ್ಲಿರುವ ಅವಿಯೋ ಕಂಪನಿಯ ಕಾರ್ಖಾನೆಯ ಮೇಲೆ ದಾಳಿ ನಡೆಸಿ ಅದರ ಸಂಪೂರ್ಣ ಸ್ಟಾಕ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಭಾರತದ ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ತಿಳಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.